ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ನಮಸ್ಕಾರ. JSS Spardha career academy YouTube channel ತಮಗೆ ಸ್ವಾಗತ ಸುಸ್ವಾಗತ. ಇಂದಿನ ಅವಧಿಯಲ್ಲಿ ಪ್ರಾಕೃತಿಕ ಭೂಗೋಳಶಾಸ್ತ್ರದಲ್ಲಿ ಬರುವಂಥ ಶನಿಗ್ರಹ ಮತ್ತು ಅದರ ಉಪಗ್ರಹಗಳ ಕುರಿತು ಹಾಗೂ ಶನಿಗ್ರಹದ ಸುತ್ತ ಕಂಡುಬರುವಂಥ ಬಳೆಗಳ ಕುರಿತು ಇವತ್ತು ಅಧ್ಯಯನ ಮಾಡೋಣ. ನಾವು ಅಧ್ಯಯನ ಮಾಡುತ್ತಿರುವಂಥ ವಿಷಯಗಳು ಮುಂಬರಲಿರುವಂಥ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗೆ ತುಂಬ ಸಹಾಯಕವಾಗ್ಲದ. KAS ಆಗಿರ್ಬೋದು, KPSC ನಡೆಸುವಂಥ non technical post, FDA, SDA, PSI, PC, PDO, HSR, GPSR, Karnataka TETಗೆ ಸಂಬಂಧಪಟ್ಟಂತೆ ಕರ್ನಾಟಕದಲ್ಲಿ ನಡೆಸುವಂಥ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬಹಳಷ್ಟು ಸಹಾಯಕವಾಗಲದ. ಭೂಗೋಳದ ಪರಿಚಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ 7 ತರಗತಿಗಳು ಕಂಪ್ಲೀಟ್ ಆಗಿ ಮುಗಿದಿದ್ದಾವ. ಇವತ್ತು 8ನೇ ತರಗತಿ ಏನಪ್ಪ ಅಂದ್ರೆ ನಾವು ಪ್ರಾರಂಭ ಮಾಡುತ್ತಿದ್ದೀವಿ. ನೋಡ್ರಿ, ನಮ್ಮ ಸೌರವ್ಯೂಹದಲ್ಲಿ ಈಗಾಗಲೇ ಏನಪ್ಪ ಅಂದ್ರೆ 8 ಗ್ರಹಗಳು ಬರ್ತಾವ ಅನ್ನೋದು ಆಲ್ರೆಡಿ ಏನಪ್ಪ ಅಂದ್ರೆ ಇಂದಿನ ತರಗತಿಯಲ್ಲಿ ಅಧ್ಯಯನ ಮಾಡಿದ್ದೀವಿ. ಮೊದಲು ಬುಧ ಗ್ರಹ ಬರ್ತದ, ಆಮೇಲೆ ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್, ಈ ರೀತಿಯಾಗಿ ಏನಪ್ಪ ಅಂದ್ರೆ 8 ಗ್ರಹಗಳು ಬರ್ತಾವ. ಆಲ್ರೆಡಿ ಏನಪ್ಪ ಅಂದ್ರೆ ಈಗಾಗಲೇ ಬುಧ ಗ್ರಹದ ಬಗ್ಗೆ ಅಧ್ಯಯನ ಮಾಡಿದ್ದೀವಿ, ಶುಕ್ರ ಗ್ರಹದ ಬಗ್ಗೆ ಅಧ್ಯಯನ ಮಾಡಿದ್ದೀವಿ, ನೆಕ್ಸ್ಟ್ ಭೂಮಿ ಬಗ್ಗೆ ಅಧ್ಯಯನ ಮಾಡಿದ್ವಿ, ಭೂಮಿ ಉಪಗ್ರಹದಂತೆ ಚಂದ್ರನ ಬಗ್ಗೆ ಅಧ್ಯಯನ ಮಾಡಿದ್ದೀವಿ, ನೆಕ್ಸ್ಟ್ ಮಂಗಳ ಗ್ರಹದ ಬಗ್ಗೆ ಅಧ್ಯಯನ ಮಾಡಿದ್ದೀವಿ, ನೆಕ್ಸ್ಟ್ ಗುರು ಗ್ರಹದ ಬಗ್ಗೆ ಅಧ್ಯಯನ ಮಾಡಿದ್ವಿ. ಇವತ್ತಿನ ಅವಧಿಯಲ್ಲಿ ಏನಪ್ಪ ಅಂದ್ರೆ ಶನಿ ಗ್ರಹದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾವು ತಿಳ್ಕೊಳ್ಳೋಣ. ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗೆ ಎಷ್ಟು ಬೇಕಲ್ಲ ಅಷ್ಟನ್ನು ಮಾತ್ರ ನಾವು ಏನಪ್ಪ ಅಂದ್ರೆ ಅಧ್ಯಯನ ಮಾಡೋಣ. ಇತ್ತೀಚೆಗೆ ಯಾವ ರೀತಿಯಾಗಿ ಕ್ವಶನ್ ಪೇಪರ್ಗಳು ಬರ್ತಾವ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಾಗ್ಯದ. ಹಾಗಾಗಿ ಸ್ವಲ್ಪ ಸಾಧ್ಯವಾದಷ್ಟು ಮಟ್ಟಿಗೆ ಡೀಪ್ ಆಗಿ ಏನು ಮಾಡೋಣಪ್ಪ ಅಂದ್ರೆ ನಾವು ಸ್ಟಡಿಯನ್ನು ಮಾಡೋಣ. ನೋಡ್ರಿ, ಈ ಶನಿ ಗ್ರಹದ ಬಗ್ಗೆ ನಾವು ಅಧ್ಯಯನ ಮಾಡೋದಾದ್ರ ಈ ಶನಿ ಗ್ರಹ ಇದೊಂದು ಬಾಹ್ಯ ಗ್ರಹವಾಗ್ಯದ. ಏನಾಗ್ಯದ? ಬಾಹ್ಯ ಗ್ರಹವಾಗ್ಯದ. ನಾವು ಗ್ರಹಗಳಲ್ಲಿ ಏನಪ್ಪಾ ಅಂದ್ರೆ ಆಲ್ರೆಡಿ ಏನಪ್ಪಾ ಅಂದ್ರೆ ಕಲ್ತಿದ್ದೀವಿ, ಆದ್ರೂ ಒಂದ್ಸಲ ಏನಪ್ಪಾ ಅಂದ್ರೆ ರಿಪೀಟ್ ಅನ್ನ ಮಾಡ್ತಿದ್ದೀವಿ ನೋಡ್ರಿ. ಗ್ರಹಗಳಲ್ಲಿ 2 ವಿಧಗಳನ್ನ ಕಾಣ್ತೀವಿ ನಾವು. ಒಂದು ಆಂತರಿಕ ಗ್ರಹಗಳನ್ನ ಕಾಣ್ತೀವಿ. ಯಾವ ಗ್ರಹವನ್ನು ಕಾಣ್ತೀವಿ? ಆಂತರಿಕ ಗ್ರಹಗಳಂತ ಬರ್ತಾವ. ಇನ್ನೊಂದು ಏನಪ್ಪಾ ಅಂದ್ರೆ ಬಾಹ್ಯ ಗ್ರಹಗಳಂತ ಬರ್ತಾವ. ಯಾವ ಗ್ರಹಗಳು ಬರ್ತಾವ? ಬಾಹ್ಯ ಗ್ರಹಗಳಂತ ಬರ್ತಾವ. ನೋಡ್ರಿ, ಈ ಆಂತರಿಕ ಗ್ರಹಗಳು ಯಾವ್ಯಾವ ಅದಾವ? ಆಂತರಿಕ ಗ್ರಹಗಳ 4 ಅದಾವ. ಬಾಹ್ಯ ಗ್ರಹಗಳು ಎಷ್ಟದಪ್ಪ ಅಂದ್ರ ಅವು 4 ಅದಾವ. ಅವು ಯಾವ್ಯಾವ ಅನ್ನೋದು ನೋಡ್ರಿ. ಆಂತರಿಕ ಗ್ರಹಗಳು ಯಾವ್ಯಾವ ಬರ್ತವಂದ್ರ ಬುಧ ಬರ್ತದ, ಶುಕ್ರ ಬರ್ತದ, ಭೂಮಿ ಬರ್ತದ, ನೆಕ್ಸ್ಟ್ ಏನಪ್ಪ ಅಂದ್ರೆ ಮಂಗಳ. ಇವು 4 ಗ್ರಹಗಳು ಏನಪ್ಪ ಅಂದ್ರ ಆಂತರಿಕ ಗ್ರಹಗಳಾಗ್ಯದವ. ಇನ್ನ ಗುರು, ಶನಿ, ಯುರೇನಸ್, ನೆಪ್ಚೂನ್ ಇವು 4 ಗ್ರಹಗಳು ಏನಾಗಿದಾವಪ್ಪ ಅಂದ್ರೆ ಬಾಹ್ಯ ಗ್ರಹಗಳು. ಈಗಾಗಲೇ ಬಾಹ್ಯ ಗ್ರಹಗಳಲ್ಲಿ 2ನೇ ಸ್ಥಾನದಲ್ಲಿ ಇರುವುದು ಯಾವತ್ತು ಅಂದ್ರೆ ಶನಿ ಗ್ರಹ ಬರ್ತದ. ಇನ್ನ ಮೊದಲನೇ ಸ್ಥಾನದಲ್ಲಿ ಯಾವ್ದು ಬರ್ತದ ಅಂದ್ರೆ ಗುರುಗ್ರಹ ಬರ್ತದ. ಇನ್ನೊಂದು ಈ ಆಂತರಿಕ ಗ್ರಹಗಳು ಏನದಾವಲ್ಲ, ಈ ಆಂತರಿಕಗಳು ಯಾವಾಗ್ಲೂ ಏನಾಗಿರ್ತವಪ್ಪ ಅಂದ್ರೆ ಧೂಳಿನ ಕಣಗಳಿಂದ ರಚನೆ ಆಗಿರ್ತಾವ.
ಆಂತರಿಕ ಗ್ರಹಗಳು ಯಾವುದರಿಂದ ರಚನೆ ಆಗಿರ್ತಾವ? ಧೂಳಿನ ಕಣಗಳಿಂದ ಅವು ರಚನೆ ಆಗಿರ್ತವ. ಇನ್ನ ಈ ಬಾಹ್ಯ ಗ್ರಹಗಳು ಏನದಾವಲ್ಪ ಅಂದ್ರ ಅನಿಲ ರಾಶಿಗಳಿಂದ ಏನಾಗಿದವಪ್ಪ ಅಂದ್ರ ರಚನೆ ಆಗ್ಯಾವ. ಹಾಗಾಗಿ ಶನಿ ಗ್ರಹ ಅನ್ನೋದು ಏನಪ್ಪಾ ಅಂದ್ರ ಅನಿಲದಿಂದ ಕೂಡಿದಂತ ಒಂದು ದೈತ್ಯ ಗ್ರಹವಾಗದ. ನೋಡ್ರಿ, ಇದೇ ಹೇಳ್ತೀನಿ, ಶನಿ ಗ್ರಹ ಒಂದು ಬಾಹ್ಯ ಗ್ರಹವಾಗಿದ್ದು ಇದು ಅನಿಲದಿಂದ ಏನಪ್ಪಾ ಅಂದ್ರ ನಿರ್ಮಾಣ ಆಗ್ಯದ. ಅನಿಲಗಳಿಂದ ಯಾವ ಗ್ರಹಗಳ ಕೂಡಿರ್ತಾವಲ್ಲ ಅವುಗಳೆಲ್ಲವೂ ಏನಾಗಿರ್ತಾವಪ್ಪ ಅಂದ್ರ ದೈತ್ಯ ಗ್ರಹವಾಗಿರ್ತಾವ. ಇನ್ನ ಶನಿ ಗ್ರಹದ ಅಕ್ಷಭ್ರಮಣೆ ನೋಡಿದಾಗ 10 ಗಂಟೆ 15 ನಿಮಿಷ. ಶನಿಗ್ರಹ ಒಂದು ಸುತ್ತು ತನ್ನನ್ನು ತಾನು ಸುತ್ತುದಕ್ಕ ಏನು ಒಂದು ಸುತ್ತು ತನ್ನನ್ನು ತಾನು ಸುತ್ತುದಕ್ಕ ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತದಂದ್ರ 10 ಗಂಟೆ 15 ನಿಮಿಷವನ್ನು ತೆಗೆದುಕೊಳ್ಳುತ್ತದ. ಇನ್ನ ಪರಿಭ್ರಮಣೆ 29.46 ವರ್ಷಗಳು. ಇದರ ಶನಿಗ್ರಹದ ಪರಿಭ್ರಮಣೆ ಎಷ್ಟಿದೆಯಪ್ಪ ಅಂದ್ರ 29.46 ವರ್ಷಗಳ ಕಾಲ ಏನಪ್ಪ ಅಂದ್ರೆ ಬರ್ತದ. ಅಂದ್ರ ಶನಿಗ್ರಹ ಸೂರ್ಯನನ್ನು ಒಂದು ಸುತ್ತು ಹಾಕಬೇಕಾಗಿತ್ತಂದ್ರೆ ಎಷ್ಟು ದಿನಗಳು, ಭೂಮಿಗೆ ಎಷ್ಟು ವರ್ಷಗಳು ತೆಗೆದುಕೊಳ್ಳುತ್ತದಪ್ಪ ಅಂದ್ರ 29.46 ವರ್ಷಗಳ ಕಾಲ ಏನಪ್ಪ ಅಂದ್ರ ತೆಗೆದುಕೊಳ್ಳುತ್ತದ. ಇನ್ನು ಶನಿಗ್ರಹದ ವ್ಯಾಸವನ್ನು ನೋಡಿದಾಗ 1,19,906 ಕಿಲೋಮೀಟರ್ ಅದ. ಶನಿಗ್ರಹದ ವ್ಯಾಸ ಎಷ್ಟದ? 1,19,906 ಕಿಲೋಮೀಟರ್ ಅಷ್ಟು ಏನಪ್ಪ ಅಂದ್ರೆ ಇದರ ವ್ಯಾಸ ಬಂದದ. ಹಾಗಾದ್ರೆ ಸೌರವ್ಯೂಹದಲ್ಲಿ ಏನಪ್ಪ ಅಂದ್ರೆ 8 ಗ್ರಹಗಳು ಬರ್ತಾವ ಅನ್ನೋದು ಆಲ್ರೆಡಿ ನಿಮಗೆಲ್ಲರಿಗೂ ಗೊತ್ತಾಗಿರ್ತದ. ಆ 8 ಗ್ರಹಗಳು ಯಾವ್ಯಾವ ರೀತಿ ಏನು ವ್ಯಾಸಗಳನ್ನು ಹೊಂದಿದಾವ ಅನ್ನೋದು ನೋಡ್ರಿ. ನೋಡ್ರಿ, ಇಲ್ಲಿ ಶನಿ ಗ್ರಹ ಅದ. ಈ ಶನಿ ಗ್ರಹ ಎಷ್ಟು ಹೊಂದಿದೆ ಅನ್ನೋದು ಆಲ್ರೆಡಿ ಗೊತ್ತಾಗ್ಯದ. ನೆಕ್ಸ್ಟ್ ಇಲ್ಲಿ ಗುರುಗ್ರಹ ಅದ. ಗುರುಗ್ರಹದ ವ್ಯಾಸ ಎಷ್ಟಿದೆ ಅಂದ್ರೆ 1,39,822 ಕಿಲೋಮೀಟರ್ ಅದ. ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡ ದೈತ್ಯ ಗ್ರಹ ಯಾವುದಪ್ಪ ಅಂದ್ರೆ ಗುರುಗ್ರಹ ಬರ್ತದೆ. ಯಾವುದು ಬರ್ತದ? ಗುರುಗ್ರಹ ಬರ್ತದ. ನೆಕ್ಸ್ಟ್ ಎರಡನೇ ಅತಿ ದೊಡ್ಡದಾದ ಗ್ರಹ ಯಾವುದಪ್ಪ ಅಂದ್ರೆ ಶನಿ ಗ್ರಹ ಬರ್ತದ. ಇನ್ನು ಮೂರನೇ ಅತಿ ದೊಡ್ಡದಾದ ಗ್ರಹ ಯಾವುದಪ್ಪ ಅಂದ್ರೆ ಯುರೇನಸ್ ಬರ್ತದ. ಮುಂದೆ ಹಂಗ ಏನಪ್ಪ ಅಂದ್ರೆ ಒಂದೊಂದಾಗಿ ಅಧ್ಯಯನ ಮಾಡ್ತಾ ಹೋಗೋಣ. ಸೊ ಇವುಗಳ ವ್ಯಾಸ ಐತಿ, ಇವುಗಳ ಡಯಾಮೀಟರ್ ಏನೈತೆ ಅನ್ನೋದು ನಾವು ಏನಪ್ಪ ಅಂದ್ರೆ ಅಧ್ಯಯನ ಮಾಡೋಣ. ನೆಕ್ಸ್ಟ್ ಮಾರ್ಸ್ ಅಂದ್ರೆ ಮಂಗಳ ಗ್ರಹದ ವ್ಯಾಸ ಎಷ್ಟಿದೆ ಅಂದ್ರೆ 6,780 ಕಿಲೋಮೀಟರ್ ಅದ. ಇನ್ನು ಭೂಮಿ ವ್ಯಾಸ ಇಂಪಾರ್ಟೆಂಟ್ ಆಗ್ತದೆ ನಮಗೆ ಎಕ್ಸಾಮ್ಗೆ, ಇದನ್ನೇ ಕೇಳ್ತಿರ್ತಾನೆ, ನೆನಪಿರ್ಲಿ. ಭೂಮಿ ವ್ಯಾಸ ಎಷ್ಟದ ಅಂದ್ರೆ 12,756 ಕಿಲೋಮೀಟರ್ ಅದ. ಭೂಮಿ ವ್ಯಾಸ ಎಷ್ಟದ ಇನ್ನೇ ಹೇಳ್ತೀನಿ ಕೇಳ್ರಿ, 12,756 ಕಿಲೋಮೀಟರ್ ಏನಪ್ಪ ಅಂದ್ರ ಭೂಮಿಯ ವ್ಯಾಸ ಅದ. ಇನ್ನು ಶುಕ್ರ ಗ್ರಹದ ವ್ಯಾಸ ಎಷ್ಟದ ಅಂದ್ರ 12,104 ಕಿಲೋಮೀಟರ್ ಏನದಂದ್ರ ಸೂರ್ಯಗ್ರಹ ಇದು ಸಾರಿ ಶುಕ್ರ ಗ್ರಹದ ಏನಪ್ಪ ಅಂದ್ರ ವ್ಯಾಸ ಅದ. ಇನ್ನು ಬುಧ ಗ್ರಹದ ವ್ಯಾಸ ಅತ್ಯಂತ ಸಣ್ಣದಾದ ಗ್ರಹ ಯಾವುದಪ್ಪ ಅಂದ್ರ ಬುಧ ಗ್ರಹ ಬರ್ತದ. ಅದರ ವ್ಯಾಸ ಎಷ್ಟಿದೆ ಅಂದ್ರ 4,878 ಕಿಲೋಮೀಟರ್ ಅದ. ಎಷ್ಟದ? 4,878 ಕಿಲೋಮೀಟರ್ ಅದ. ನಮಗೆ ಎಕ್ಸಾಮಿಗೆ ಸಾಕಷ್ಟು ಬಾರಿ ಕೇಳಿದಾನ, ಸೂರ್ಯನಿಗೆ ಸಮೀಪವಾದ ಗ್ರಹ ಯಾವ್ದಂತ ಕೇಳಿದಾನ. ಯಾವ್ದು ಬರ್ತದ? ಬುಧ ಗ್ರಹ ಬರ್ತದ. ಇಂಪಾರ್ಟೆಂಟ್ ಆಗ್ತವ. ನೆಕ್ಸ್ಟ್ ಯುರೇನಸ್, ನೆಕ್ಸ್ಟ್ ನೆಪ್ಚೂನ್ ಅನ್ನೋದು ಏನಪ್ಪ ಅಂದ್ರೆ ಮುಂದಿನ ತರಗತಿಯೊಳಗೆ ಏನಪ್ಪ ಅಂದ್ರೆ ಇವುಗಳ ಬಗ್ಗೆ ಸಂಪೂರ್ಣವಾಗಿ ಮತ್ತು ಡೀಪಾಗಿ ಏನು ಮಾಡೋಣ ಅಂದ್ರೆ ಸ್ಟಡಿ ಮಾಡೋಣ.
ಇವತ್ತ ಶನಿ ಗ್ರಹಕ್ಕೆ ಸಂಬಂಧಪಟ್ಟದ ಮಾಹಿತಿಯನ್ನು ಏನಪ್ಪ ಅಂದ್ರೆ ನಾವು ಅಧ್ಯಯನ ಮಾಡೋಣ. ನೋಡ್ರಿ, ಈ ಶನಿ ಗ್ರಹ ಅನ್ನೋದು ಏನಪ್ಪ ಅಂದ್ರೆ ಸೌರವ್ಯೂಹದಲ್ಲಿ ಎರಡನೇ ಅತಿ ದೊಡ್ಡದಾದ ಗ್ರಹವಾಗಿದೆ. ಮೊದಲನೇ ಅತ್ಯಂತ ದೊಡ್ಡದಾದ ಗ್ರಹ ಯಾವುದು ಅಂದ್ರೆ ಗುರುಗ್ರಹ ಬರ್ತದ. ಯಾವುದು ಬರ್ತದ? ಗುರುಗ್ರಹ ಬರ್ತದ. ಇಲ್ಲಿದೆ ನೋಡ್ರಿ, ಇದೇ ಏನಪ್ಪ ಅಂದ್ರ ಗುರುಗ್ರಹ. ಎಷ್ಟು ದೈತ್ಯ ಐತಿ ನೋಡ್ರಿ ಅದು. ನೆಕ್ಸ್ಟ್ ಎರಡನೇ ಅತಿ ದೊಡ್ಡದಾದ ಗ್ರಹ ಯಾವುದಪ್ಪ ಅಂದ್ರೆ ಶನಿ ಗ್ರಹ ಬರ್ತದೆ. ಯಾವುದು ಬರ್ತದ? ಶನಿ ಗ್ರಹ ಬರ್ತದ. ಇನ್ನು ಮೂರನೇ ಅತಿ ದೊಡ್ಡದಾದ ಗ್ರಹ ಯಾವುದಪ್ಪ ಅಂದ್ರೆ ಯುರೇನಸ್ ಬರ್ತದ. ಯಾವುದು ಬರ್ತದ? ಯುರೇನಸ್ ಬರ್ತದ. ಇನ್ನು ನಾಲ್ಕನೇ ಅತಿ ದೊಡ್ಡದಾದ ಗ್ರಹ ಯಾವುದಪ್ಪ ಅಂದ್ರೆ ನೆಪ್ಚೂನ್ ಬರ್ತದ. ಯಾವುದು ಬರ್ತದ? ನೆಪ್ಚೂನ್ ಬರ್ತದ. ಗುರು, ಶನಿ, ಯುರೇನಸ್, ನೆಪ್ಚೂನ್. ನೆಕ್ಸ್ಟ್ ಇನ್ನು ಐದನೇ ಅತಿ ದೊಡ್ಡದಾದ ಗ್ರಹ ಯಾವುದಪ್ಪ ಅಂದ್ರೆ ಭೂಮಿ ಬರ್ತದ. ಯಾವುದು ಬರ್ತದ? ಭೂಮಿ ಬರ್ತದ. ನೋಡ್ರಿ, ಸೂರ್ಯನಿಂದ ಕ್ರಮವಾಗಿ ನೋಡಿದಾಗ ಭೂಮಿ ಎಷ್ಟನೇ ಸ್ಥಾನದಲ್ಲಿ ಬರ್ತದಪ್ಪ ಅಂದ್ರ ಮೂರನೇ ಸ್ಥಾನದಲ್ಲಿ ಬರ್ತದ. ಇನ್ನು ವಿಸ್ತೀರ್ಣದಲ್ಲಿ ನೋಡಿದ್ವು ಅಂದ್ರೆ ಏನಪ್ಪ ಅಂದ್ರ ಭೂಮಿ ಐದನೇ ಅತಿ ದೊಡ್ಡ ಗ್ರಹವಾಗ್ಯದ. ಎಷ್ಟನೇ ದೊಡ್ಡ ಗ್ರಹವಾಗ್ಯದ? ಭೂಮಿ ಐದನೇ ದೊಡ್ಡ ಗ್ರಹವಾಗ್ಯದ. ಸಾಕಷ್ಟು ಬಾರಿ ಏನಪ್ಪ ಅಂದ್ರ ಪ್ರಶ್ನೆವನ್ನು ನಮಗೆ ಈ ಭೂಮಿ ಬಗ್ಗೆ ಏನ್ ಮಾಡಿದಾನಪ್ಪ ಅಂದ್ರ ಕೇಳಿದ್ದಾನ. ಇನ್ನ ಅತಿ ಚಿಕ್ಕದಾದ ಗ್ರಹ ಯಾವುದಪ್ಪ ಅಂದ್ರ ಬುಧ ಗ್ರಹ ಬರ್ತದ. ಇನ್ನು ಎರಡನೇ ಚಿಕ್ಕದಾದ ಗ್ರಹ ಯಾವ್ದಂದ್ರ ಮಂಗಳ ಗ್ರಹ ಬರ್ತದ. ಯಾವುದು ಬರ್ತದ? ಮಂಗಳ ಗ್ರಹ ಬರ್ತದ. ಇಂಪಾರ್ಟೆಂಟ್ ಆಗ್ತಾವ ಒಂದೊಂದು ಫ್ಯಾಕ್ಟ್ಸ್ಗಳನ್ನ ಏನ್ ಮಾಡ್ರಿ ನೆನಪಿಟ್ಕೋರಿ. ಇನ್ನೇಮ್ ರಿಪೀಟ್ ಮಾಡ್ತಿರ್ತೀವಿ ನೋಡ್ರಿ. ನೋಡ್ರಿ, ಇನ್ನೊಮ್ಮೆ ರಿಪೀಟ್ ಮಾಡ್ತೀವಿ ನೋಡ್ರಿ. ಇದು ಅಂದ್ರ ಸೌರವ್ಯೂಹದಲ್ಲಿ ಎರಡನೇ ಅತಿ ದೊಡ್ಡದಾದ ಗ್ರಹ ಒಂದೊಂದು ಶನಿ ಗ್ರಹ ಬರ್ತದ. ಸೌರವ್ಯೂಹದ ಅತಿ ದೊಡ್ಡದಾದ ಗ್ರಹ ಯಾವುದಂದ್ರ ಗುರುಗ್ರಹ ಬರ್ತದ. ಮೂರನೇ ಅತಿ ದೊಡ್ಡ ಗ್ರಹ ಒಂದು ಯುರೇನಸ್ ಬರ್ತದ. ನಾಲ್ಕನೇ ಅತಿ ದೊಡ್ಡ ಯಾವುದಪ್ಪ ಅಂದ್ರೆ ನೆಪ್ಚೂನ ಬರ್ತದ. ಯಾವುದು ಬರ್ತದ? ನೆಪ್ಚೂನ ಬರ್ತದ. ಐದನೇ ದೊಡ್ಡದಾದ ಗ್ರಹ ಭೂಮಿ ಬರ್ತದ. ಅತಿ ಚಿಕ್ಕದಾದ ಗ್ರಹ ಯಾವುದಂದ್ರ ಬುಧ ಗ್ರಹ ಬರ್ತದ. ಇನ್ನು ಎರಡನೇ ಅತ್ಯಂತ ಚಿಕ್ಕದಾದ ಗ್ರಹ ಯಾವುದಂದ್ರ ಮಂಗಳ ಗ್ರಹ ಬರ್ತದ. ಯಾವುದು ಬರ್ತದ? ಮಂಗಳ ಗ್ರಹ ಬರ್ತದ. ಮೋಸ್ಟ್ ಇಂಪಾರ್ಟೆಂಟ್ ಆಗ್ತವೆ ಎಕ್ಸಾಮ್ಗೆ. ನೆಕ್ಸ್ಟ್ ಇನ್ನು ಶನಿ ಗ್ರಹದ ಸ್ಥಾನವನ್ನು ನೋಡಿದಾಗ, ಇಡೀ ಸೌರವ್ಯೂಹದಲ್ಲಿ ಶನಿ ಗ್ರಹದ ಸ್ಥಾನವನ್ನು ನೋಡಿದಾಗ ಅದು ಎಷ್ಟನೇ ಸ್ಥಾನದಲ್ಲಿ ಬಂದು ನಿಲ್ತದಪ್ಪ ಅಂದ್ರೆ ಆರನೇ ಸ್ಥಾನದಲ್ಲಿ ಬಂದು ನಿಲ್ತದ. ಎಷ್ಟನೇ ಸ್ಥಾನದಲ್ಲಿ ಬಂದು ನಿಲ್ತದ? ಆರನೇ ಸ್ಥಾನದಲ್ಲಿ ಬಂದು ನಿಲ್ತದ. ಆದ್ರ ವಿಸ್ತೀರ್ಣದಲ್ಲಿ ನೋಡಿದಾಗ ಅದು ಏನಾಗ್ತದಪ್ಪ ಅಂದ್ರೆ ಎರಡನೇ ದೊಡ್ಡದಾದ ಗ್ರಹ ಆಗ್ತದ. ನೋಡ್ರಿ, ಇಲ್ಲಿ ಬೇಕಾದ್ರೆ ಎಣಿಸ್ರಿ, ಇದೇನಪ್ಪ ಅಂದ್ರ ಸೂರ್ಯ ಅದನ. ಇಲ್ಲಿ ಯಾರದಾರ? ಇಲ್ಲಿ ಸೂರ್ಯ ಅದನ. ಮೊದಲಿಗೆ ಬುಧ ಗ್ರಹ ಬರ್ತದ, ಆಮೇಲೆ ಏನಪ್ಪ ಅಂದ್ರೆ ಶುಕ್ರ ಗ್ರಹ ಬರ್ತದ, ಆಮೇಲೆ ಭೂಮಿ ಬರ್ತದ. ಅಂದ್ರೆ ಮೂರನೇ ಸ್ಥಾನದಲ್ಲಿ ಯಾವ್ದು ಬರ್ತದ? ಭೂಮಿ ಬರ್ತದ. ನಾಲ್ಕನೇ ಸ್ಥಾನದಲ್ಲಿ ಯಾವ್ದು ಬರ್ತದ? ಮಂಗಳ ಬರ್ತದ. ಇನ್ನು ಐದನೇ ಸ್ಥಾನದಲ್ಲಿ ಏನಪ್ಪ ಅಂದ್ರ ಗುರು ಬರ್ತದ. ಇನ್ನು ಆರನೇ ಸ್ಥಾನದಲ್ಲಿ ಯಾವ ಗ್ರಹ ಇದಪ್ಪ ಅಂದ್ರ ಶನಿ ಗ್ರಹ ಅದ. ಯಾವ ಗ್ರಹ ಅದ? ಶನಿ ಗ್ರಹ ಅದ. ಕೇಳ್ತಾ ನಮಗೆ ಎಕ್ಸಾಮ್ ಒಳಗ ಸೂರ್ಯನಿಂದ ಆರನೇ ಸ್ಥಾನದಲ್ಲಿ ಇರುವ ಗ್ರಹ ಯಾವ್ದಂತ ಕೇಳ್ಬೋದು. ಎರಡನೇ ಅತ್ಯಂತ ದೊಡ್ಡದಾದ ಗ್ರಹ ಯಾವ್ದಂತ ಕೇಳ್ಬೋದು. ಈ ರೀತಿ ಏನಪ್ಪ ನಮಗೆ ಪ್ರಶ್ನೆಯನ್ನು ಕೇಳ್ಬೋದು. ಹಾಗಾಗಿ ಕಂಪಲ್ಸರಿ ಆಗಿ ಏನು ಮಾಡ್ರಪ್ಪ ಅಂದ್ರೆ ನೆನಪಿಟ್ಕೋರಿ. ಇನ್ನು ಈ ಶನಿ ಗ್ರಹ ಸೂರ್ಯನಿಂದ ಸುಮಾರು ಎಷ್ಟು ದೂರದಲ್ಲಿ ಇದೆಯಪ್ಪ ಅಂದ್ರೆ 1426 ದಶಲಕ್ಷ ಕಿಲೋಮೀಟರ್ ಅದ.
ಈ ಶನಿಗ್ರಹ ಸೂರ್ಯನಿಂದ ಎಷ್ಟು ದೂರ ಅದ? 1426 ದಶಲಕ್ಷ ಕಿಲೋಮೀಟರ್ ಏನಪ್ಪ ಅಂದ್ರೆ ದೂರದಲ್ಲಿ ಏನಪ್ಪ ಅಂದ್ರೆ ಈ ಶನಿಗ್ರಹ ಅದ. ಇನ್ನು ಶನಿಗ್ರಹ ಅಂದ್ರೆ ಸೌರವ್ಯೂಹದಲ್ಲಿ ಏನಪ್ಪ ಅಂದ್ರೆ ಸಾಂದ್ರತೆ ಆಧಾರದ ಮೇಲೆ ನೋಡಿದ್ರೆ ಅತಿ ಹೆಚ್ಚು ಸಾಂದ್ರತೆಯನ್ನು ಹೊಂದಿರುವ ಗ್ರಹ ಯಾವ್ದಂತ ಕೇಳಿದ್ರೆ ನಾವೇನು ಹೇಳ್ತೀವಪ್ಪ ಅಂದ್ರೆ ಭೂಮಿ ಅಂತ ಹೇಳ್ತೀವಿ. ಅತಿ ಹೆಚ್ಚು ಸಾಂದ್ರತೆಯನ್ನು ಹೊಂದಿರುವ ಗ್ರಹ ಯಾವುದಂದ್ರೆ ಭೂಮಿ ಅಂತೀವಿ. ಅದೇ ರೀತಿಯಾಗಿ ಸೌರವ್ಯೂಹದಲ್ಲಿ ಅತ್ಯಂತ ಕಡಿಮೆ ಸಾಂದ್ರತೆಯನ್ನು ಹೊಂದಿರುವಂಥ ಗ್ರಹ ಯಾವುದಾಗಿದಪ್ಪ ಅಂದ್ರೆ ಶನಿ ಗ್ರಹವಾಗದ. ಯಾವುದಾಗ್ಯದ? ಶನಿ ಗ್ರಹ. ನೋಡ್ರಿ, ಸಾಂದ್ರತೆ ಅಂದ್ರೆ ಅದರ ತೂಕ ಏನಪ್ಪ ಅಂದ್ರೆ ಕಡಿಮೆ ಇರುವುದು. ಸಾಂದ್ರತೆ ಅಂದ್ರೆ ಏನಪ್ಪ ಅಂದ್ರೆ ತೂಕ ಕಡಿಮೆ ಇರುವುದು. ಹಂಗಂದ್ರ ಸೌರವ್ಯೂಹದಲ್ಲಿ ಅತ್ಯಂತ ಕಡಿಮೆ ತೂಕ ಹೊಂದಿರುವಂಥ ಗ್ರಹ ಯಾವುದಂದ್ರ ಶನಿ ಗ್ರಹ ಅದ. ನೋಡೋಣ, ಹೇಳ್ರಿ ನೋಡೋಣ, ಒಂದು ಇಮ್ಯಾಜಿನೇಷನ್ ಮಾಡ್ಕೊಳಿ, ಒಂದು ಗ್ರಹ ಐತಪ್ಪ ಅಂದ್ರೆ ಅದು ಎಷ್ಟು ಭಾರ ಇರ್ಬೋದು? ಒಂದು ಇಮ್ಯಾಜಿನೇಷನ್ ಮಾಡ್ಕೊಂಡ್ರೆ ಹಂಗೆ ಗೊತ್ತಾಗ್ತದ. ನೋಡ್ರಿ, ಈ ಶನಿಗ್ರಹ ಎಷ್ಟೊಂದು ಭಾರ ಇದೆಯಪ್ಪ ಅಂದ್ರೆ ನಾವು ಅದನ್ನು ಕೈಯಲ್ಲಿ ಹಿಡ್ಕೊಂಡು ನೀರಿನ ಮೇಲೆ ಬಿಟ್ಟಿವಿ ಅಂದ್ರೆ ಏನಾಗ್ತದಪ್ಪ ಅಂದ್ರೆ ನೀರಿನ ಮೇಲೆ ತೇಲ್ತದಂತ. ಶನಿಗ್ರಹ ಯಾವುದ್ರ ಮೇಲೆ ತೇಲ್ತದ? ನೀರಿನ ಮೇಲೆ ತೇಲ್ತದಂತ. ಅದಕ್ಕಾಗಿ ನೀರಿನ ಮೇಲೆ ತೇಲುವ ಗ್ರಹ ಯಾವುದಪ್ಪ ಅಂದ್ರೆ ಶನಿಗ್ರಹ ಬರ್ತದ. ಅಷ್ಟೊಂದು ಏನಾಗಿದಪ್ಪ ಅಂದ್ರೆ ಅದು ಹಗುರವಾಗ್ಯದ. ಏನಾಗ್ಯದ? ಅದು ಹಗುರ ಆಗ್ಯದ. ಕಡಿಮೆ ತೂಕ ಏನಪ್ಪ ಅಂದ್ರೆ ಬಂದಿದೆ. ಈ ಇಮೇಜನ್ನು ನೋಡಿದ್ರೆ ನಿಮಗೆ ಗೊತ್ತಾಗ್ತದ ನೀರಿನ ಮೇಲೆ ಯಾವ ರೀತಿಯಾಗಿ ಶನಿಗ್ರಹ ಏನಪ್ಪ ಅಂದ್ರೆ ತೇಲ್ತದ ಅನ್ನೋದು. ನೆಕ್ಸ್ಟು ಇದು ಶನಿಗ್ರಹ ಏನಪ್ಪ ಅಂದ್ರೆ ಸೌರವ್ಯೂಹದಲ್ಲಿ ಅತ್ಯಂತ ಸುಂದರವಾದ ಗ್ರಹವಾಗಿದೆ, ಬಹಳಷ್ಟು ಚಂದ ಅದ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಆ ಶನಿಗ್ರಹದ ಸುತ್ತ ಇರುವಂಥ ಬಳೆಗಳು ಏನದಲ್ಲ ಅದ್ರ ಸಲುವಾಗಿ ಈ ಶನಿಗ್ರಹ ಏನಾಗ್ತದಪ್ಪ ಅಂದ್ರೆ ಬಹಳ ಸುಂದರವಾಗಿ ನಮಗೆ ಏನಾಗ್ತದಪ್ಪ ಅಂದ್ರೆ ಕಾಣ್ತದ. ಅದ್ರ ಸಲುವಾಗಿ ಈ ಶನಿಗ್ರಹವನ್ನು ಏನಂತ ಕರಿತಾರಪ್ಪ ಅಂದ್ರೆ ಸೌರವ್ಯೂಹದ ಆಭರಣ ಅಂತ ಕರೀತಾರೆ. Jewel of the solar system ಅಂತ ಕರೀತಾರೆ. ಇದಕ್ಕೆ ಏನಂತಾರ? Jewel of the solar system ಅಂತ ಏನಪ್ಪ ಅಂದ್ರೆ ಶನಿಗ್ರಹಕ್ಕೆ ಏನಪ್ಪ ಅಂದ್ರೆ ಕರೀತಾರ. ನಾಳೆ ನಮಗೆ ಕೇಳ್ಬೋದು ಎಕ್ಸಾಮ್ಗೆ ಏನು ಕೇಳ್ಬೋದಪ್ಪ ಅಂದ್ರೆ ಸೌರವ್ಯೂಹದ ಆಭರಣ ಅಂತ ಯಾವ ಗ್ರಹಕ್ಕೆ ಕರೀತಾರ ಅಂತ ಕೇಳಿದ್ರೆ ನಾವೇನು ಹೇಳ್ಬೇಕು? ಶನಿಗ್ರಹ ಅಂತ ಹೇಳ್ಬೇಕು. ಯಾವ್ದು ಹೇಳ್ಬೇಕು? ಶನಿಗ್ರಹ ಅಂತ ಹೇಳ್ಬೇಕು. ಇನ್ನು ಶನಿಗ್ರಹದ ಬಳೆಗಳನ್ನು ಕುರಿತು ನಾವು ಅಧ್ಯಯನ ಮಾಡೋದಾದ್ರೆ ನೆಕ್ಸ್ಟ್ ಶನಿಗ್ರಹ ಅಷ್ಟೊಂದು ಸುಂದರವಾಗಿ ಕಾಣೋದಕ್ಕೆ ಕಾರಣವೇನು? ಅದ್ರ ಬಗ್ಗೆ ಏನಪ್ಪ ಅಂದ್ರೆ ತಿಳ್ಕೊಂಡು, ಶನಿಗ್ರಹವು ತನ್ನ ಸುತ್ತಲೂ ಏನಪ್ಪ ಅಂದ್ರೆ ಬಳೆಗಳನ್ನು ಹೊಂದ್ಯದ. ಏನು ಹೊಂದ್ಯದ? ಬಳೆಗಳನ್ನು ಹೊಂದ್ಯದ. ಇನ್ನೊಂದು ಸೌರವ್ಯೂಹದಲ್ಲಿ ಆ ಬಳೆಗಳನ್ನು ಹೊಂದಿರುವ ಏಕೈಕ ಗ್ರಹವಾಗ್ಯದ. ಇದು ಏನಾಗಿದೆ? ಇದು ಏಕೈಕ ಗ್ರಹವಾಗ್ಯದ. ಈ ಸೌರವ್ಯೂಹದಲ್ಲಿ ಶನಿಗ್ರಹ ಏನದಲ್ಲ, ಆ ಶನಿಗ್ರಹದ ಸುತ್ತಲೂ ಎಷ್ಟು ಬಳೆಗಳು ಕಂಡು ಬರ್ತಾವಪ್ಪ ಅಂದ್ರೆ 3 ಬಳೆಗಳು ಕಂಡು ಬರ್ತಾವ. ಎಷ್ಟು ಬಳೆಗಳು ಕಂಡು ಬರ್ತಾವ? 3 ಬಳೆಗಳು ಕಂಡು ಬರ್ತಾವ. ಅವುಗಳನ್ನ ಏನಪ್ಪ ಅಂದ್ರೆ ಎ, ಬಿ, ಸಿ ಅಂತ ಏನಪ್ಪ ಅಂದ್ರೆ ನಾಮಕರಣ ಮಾಡ್ಲಿಕ್ಕೆ. ಇದ್ರ ಸುತ್ತ ಕಂಡು ಬರುವಂಥ ಬಳೆಗಳು ಎಷ್ಟಪ್ಪ ಅಂದ್ರೆ 3 ಕಂಡು ಬರ್ತಾವ. ಆ ಮೂರುಗಳ ಹೆಸರು ಏನು ಮಾಡಿದಾರಪ್ಪ ಅಂದ್ರೆ ಎ, ಬಿ, ಸಿ ಅಂತ ಏನು ಮಾಡಿದಾರಪ್ಪ ಅಂದ್ರೆ ಅವುಗಳಿಗೆ ನಾಮಕರಣವನ್ನು ಮಾಡಿದಾರ. ಹಾಗಾದ್ರೆ ಈ ಬಳೆಗಳು ಯಾಗ ನಿರ್ಮಾಣಗೊಂಡವು? ಈ ಸೌರವ್ಯೂಹದಲ್ಲಿ ಈ ಬಳೆಗಳು ಹೇಗೆ ನಿರ್ಮಾಣಗೊಂಡವಪ್ಪ ಅಂದ್ರೆ ಈ ಬಳೆಗಳು ಹಿಮದ ಕಣಗಳು, ಉಲ್ಕ ಶಿಲಾಚೂರುಗಳು, ಧೂಳಿನ ಕಣಗಳಿಂದ ಏನಾಗಿದವಪ್ಪ ಅಂದ್ರೆ ನಿರ್ಮಾಣಗೊಂಡಿದಾವಂತ. ಏನಪ್ಪ ಅಂದ್ರೆ ಡಚ್ ದೇಶದ ಖಗೋಳಶಾಸ್ತ್ರದ ಕ್ರಿಶ್ಚಿಯನ್ ಏಗೆನ್ಸನ್ ಅವರು ಏನು ಮಾಡ್ತಾರಪ್ಪ ಅಂದ್ರೆ ಇವುಗಳ ಬಗ್ಗೆ ಸ್ಪಷ್ಟನೆ ಕೊಡ್ತಾರ. ಏನು ಆ ಶನಿಗ್ರಹದ ಸುತ್ತ ಮೂರು ಏನು ಬಳ್ಳೆಗಳದಾವಲ್ಲ, ಈ ಬಳ್ಳೆಗಳು ಯಾವುದರಿಂದ ನಿರ್ಮಾಣ ಆಗಿದವಪ್ಪ ಅಂದ್ರ ಒಂದು ಹಿಮದ ಕಣಗಳು, ಉಲ್ಕ ಶಿಲಾಚೂರುಗಳು, ಧೂಳಿನ ಕಣಗಳಿಂದ ನಿರ್ಮಾಣ ಮಾಡಲ್ಪಟ್ಟಿವಂತ ಏನಪ್ಪ ಅಂದ್ರ ಡಚ್ ಖಗೋಳಶಾಸ್ತ್ರದಂಥ ಕ್ರಿಶ್ಚಿಯನ್ ಎಗೆನ್ಸ್ ಅವರು ಏನು ಮಾಡ್ತಾರಪ್ಪ ಅಂದ್ರ ಇವುಗಳ ಬಗ್ಗೆ ವಿವರಣೆ ನೀಡ್ತಾರ. ಆದ್ರ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ನೀವು ತಿಳ್ಕೊಬೇಕು. ಈ ಕ್ರಿಶ್ಚಿಯನ್ ಎಗೆನ್ಸ್ ಏನದನಲ್ಲ, ಇವರಿಗಿಂತಲೂ ಮೊದಲು ಗೆಲಿಲಿಯೋ ಏನು ಮಾಡ್ತಾನಪ್ಪ ಅಂದ್ರ ಗೆಲಿಲಿ ಏನು ಮಾಡ್ತಾನಪ್ಪ ಅಂದ್ರ ಸಾಮಾನ್ಯ ಶಕ 1610ರಲ್ಲಿ ಏನು ಮಾಡ್ತಾನಪ್ಪ ಅಂದ್ರ ಈ ಬಳೆಗಳನ್ನ ಆತ ಕಂಡು ಹಿಡಿತಾನ. ಮೊದಲು ಶನಿಗ್ರಹದ ಮೊದಲು ಬಳೆಗಳನ್ನು ಕಂಡು ಹಿಡಿದವ್ರು ಯಾರಪ್ಪ ಅಂದ್ರ ಗೆಲಿಲಿ ಏನು ಮಾಡ್ತಾನಪ್ಪ ಅಂದ್ರ ಆತ ಸಾಮಾನ್ಯ ಶಕ 1610ರಲ್ಲೇ ಈ ಬಳೆಗಳನ್ನು ಕಂಡು ಹಿಡಿತಾನ. ಅವುಗಳಿಗೆ ಏನಪ್ಪ ಅಂದ್ರೆ ABC ಅಂತಾನೆ ಏನು ಮಾಡ್ತಾನಪ್ಪ ಅಂದ್ರ ನಾಮಕರಣ ಮಾಡೋದ್ರ ಬದಲಾಗಿ ಏನು ಮಾಡ್ತಾನಪ್ಪ ಅಂದ್ರ ಆ ಶನಿಗ್ರಹದ ಸುತ್ತ ಇರುವಂಥ ಮೂರು ಬಳೆಗಳನ್ನ ಏನಂತಪ್ಪ ಅಂದ್ರ ಶನಿಗ್ರಹಗಳು ಮೂರು ಅದಾವ. ಎಷ್ಟು ಅದಾವ ಶನಿಗ್ರಹಗಳು? ಎಷ್ಟು ಅದಾವ? ಮೂರು ಅದಾವ ಅಂತ ಏನು ಮಾಡ್ತಾನಪ್ಪ ಅಂದ್ರ ಆತ ತಿಳ್ಕೊಂಡು ಮಾಹಿತಿಯನ್ನು ತಾನು ಪ್ರಕಟ ಮಾಡ್ತಾನೆ. ಯಾಕಪ್ಪ ಅಂದ್ರೆ ಇದು ತಪ್ಪಾದ ಮಾಹಿತಿ ಆಗಿರ್ತದ. ಆಗ ಕ್ರಿಶ್ಚಿಯನ್ ಎಗೆನ್ಸ್ ಅವ್ರು ಏನು ಮಾಡ್ತಾರಪ್ಪ ಅಂದ್ರ ಅವು ಮೂರು ಶನಿಗ್ರಹಗಳಲ್ಲ, ಅವು ಮೂರು ಬಳೆಗಳ ಅಂತ ಏನು ಮಾಡ್ತಾನಪ್ಪ ಅಂದ್ರ ಆತ ವಾದವನ್ನು ಮಂಡಿಸಿ ಆ ಬಳೆಗಳನ್ನು ಕಂಡುಹಿಡಿದ ಕೀರ್ತಿ ಯಾರಿಗೆ ಸಲ್ತದಪ್ಪ ಅಂದ್ರ ಕ್ರಿಶ್ಚಿಯನ್ ಎಗೆನ್ಸ್ ಅವ್ರಿಗೆ ಏನಪ್ಪ ಅಂದ್ರೆ ಅದು ಸಲ್ತದ. ಆದ್ರೆ ಗುರುತಿಸಿದವರು ಯಾರು? ಗೆಲಿಲಿ ಗುರುತಿಸ್ತಾನ. ಆದ್ರೆ ಅವುಗಳ ಬಗ್ಗೆ ಸ್ಪಷ್ಟತೆ ಇರುವುದಿಲ್ಲ. ಏನ ಶನಿಗ್ರಹದ ಸುತ್ತ ಮೂರು ಬಳೆಗಳದಾವಲ್ಲ, ಅವುಗಳ ಬಗ್ಗೆ ಯಾವುದೇ ರೀತಿ ಅವನಿಗೆ ಸ್ಪಷ್ಟತೆ ಇರಲ್ಲ. ಆದ್ರೆ ಸ್ಪಷ್ಟತೆ ಕೊಟ್ಟವ್ರು ಯಾರಪ್ಪ ಅಂದ್ರೆ ಏಗೆನ್ಸ್, ಕ್ರಿಶ್ಚಿಯನ್ ಎಗೆನ್ಸ್ ಅವ್ರು ಏನಪ್ಪ ಅಂದ್ರೆ ಇದ್ರ ಬಗ್ಗೆ ಸ್ಪಷ್ಟತೆನೆ ನೀಡ್ತಾರ. ನೆಕ್ಸ್ಟು ಈ ಬಳ್ಳೆಗಳ ನಡುವಿನ ಅಂತರ ಏನಪ್ಪ ಅಂದ್ರೆ ಗಿಯೋಸ್ಕಿ ಸಂಶೋಧಿಸಿದ. ಯಾರು ಸಂಶೋಧನೆ ಮಾಡಿದ್ರು? ಗಿಯೋಸ್ಕಿ ಅವ್ರು ಏನಪ್ಪ ಅಂದ್ರೆ ಸಂಶೋಧನೆ ಮಾಡಿದ್ರು. ಸಾರಿ, ಇದನ್ನ ಏನು ಮಾಡ್ರಪ್ಪ ಅಂದ್ರೆ ಈ ಬಳ್ಳೆಗಳ ನಡುವಿನ ಅಂತರವನ್ನು ಏನಪ್ಪ ಅಂದ್ರೆ ಗಿಯೋಸ್ಕಿ ಕ್ಯಾಶಿನಿ ಅವರು ಏನು ಮಾಡಿದ್ರಪ್ಪ ಅಂದ್ರೆ ಇವುಗಳ ಅಂತರವನ್ನು ಏನು ಮಾಡ್ತಾರಪ್ಪ ಅಂದ್ರೆ ಆತ ಕಂಡುಹಿಡಿತಾನ. ಅವುಗಳ ಅಂತರವನ್ನು ಆತ ಏನು ಮಾಡ್ತಾರಪ್ಪ ಅಂದ್ರೆ ಗುರುತಿಸ್ತಾನ. ಹಾಗಾಗಿ ಎ ಮತ್ತು ಬಿ ನಡುವಿನ ಬಳೆಗಳ ನಡುವಿನ ಅಂತರವನ್ನು ಅಥವಾ ನಡುವಿನ ಭಾಗವನ್ನು ಏನಂತ ಕರಿತಾರಪ್ಪ ಅಂದ್ರೆ ಕ್ಯಾಸಿನಿ ವಿಭಾಗ ಅಂತ ಕರಿತಾರೆ. ಏನಂತ ಕರಿತಾರೆ ಅದನ್ನ? ಕ್ಯಾಸಿನಿ ವಿಭಾಗವಂತ ಏನಪ್ಪ ಅಂದ್ರೆ ಅದನ್ನ ಕರೀತಾರ. ನೆಕ್ಸ್ಟ್ ಇನ್ನು ಶನಿಗ್ರಹದ ವಾತಾವರಣ ನೋಡಿದಾಗ ಶನಿಗ್ರಹದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಕಂಡು ಬರುವಂಥ ಅನಿಲ ಯಾವುದಪ್ಪ ಅಂದ್ರೆ ಜಲಜನಕ ಬರ್ತದ. ಶೇಕಡ ಎಷ್ಟು ಪ್ರಮಾಣದಲ್ಲಿ ಕಂಡು ಬರ್ತದ? ಶೇಕಡ 96 ಅಂದ್ರೆ 96% ಏನಪ್ಪ ಅಂದ್ರೆ ಇದು ಕಂಡು ಬರ್ತದ. ಕೇಳ್ತಾರೆ ನಮ್ಮ ಶನಿಗ್ರಹದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಂಡು ಬರುವಂಥ ಅನಿಲ ಯಾವುದು ಅಂತ ಕೇಳಿದಾಗ ಜಲಜನಕ ಅಂತ ಹೇಳ್ಬೇಕು. ನೆಕ್ಸ್ಟ್ ಇಲಿಯಂ ಕಂಡು ಬರ್ತದ. ಅಲ್ಲಿ ಏನು ಕಂಡು ಬರ್ತದ? ಇಲಿಯಂ ಕಂಡು ಬರ್ತದ. ಅದು ಶೇಕಡ 3%, 3% ಏನಪ್ಪ ಅಂದ್ರೆ ಇರ್ತದ. ನೆಕ್ಸ್ಟು ಅಮೋನಿಯಂ ಪ್ರಮಾಣ ಏನಪ್ಪ ಅಂದ್ರೆ ಇಲ್ಲಿ ಬಹಳಷ್ಟು ಏನಾಗಿದಪ್ಪ ಅಂದ್ರೆ ಕಡಿಮೆ ಅದ. ಇನ್ನು ಶನಿಗ್ರಹದಲ್ಲಿ ಗಂಟೆಗೆ ಏನಪ್ಪ ಅಂದ್ರೆ 1800 ಕಿಲೋಮೀಟರ್ ವೇಗದಲ್ಲಿ ಮಾರುತಗಳು ಬೀಸ್ತಾವಂತ.
ಶನಿಗ್ರಹದಲ್ಲಿ 1800 ಕಿಲೋಮೀಟರ್ ವೇಗದಲ್ಲಿ ಏನಪ್ಪ ಅಂದ್ರೆ ಅಲ್ಲಿ ಮಾರುತಗಳು ಬೀಸ್ತಾವಂತ. ನೆಕ್ಸ್ಟ್ ಇನ್ನು ಶನಿಗ್ರಹದ ಉಪಗ್ರಹಗಳು ನೋಡಿದಾಗ ಇದು ಸುಮಾರು ಎಷ್ಟು ಉಪಗ್ರಹಗಳನ್ನು ಹೊಂದಿದಪ್ಪ ಅಂದ್ರೆ 53 ಉಪಗ್ರಹಗಳನ್ನು ಹೊಂದಿದೆ. ಶನಿಗ್ರಹ ಎಷ್ಟು ಉಪಗ್ರಹಗಳನ್ನು ಹೊಂದಿದಪ್ಪ ಅಂದ್ರೆ 53 ಉಪಗ್ರಹಗಳನ್ನು ಹೊಂದಿದೆ. ಇನ್ನು ಇಡೀ ಸೌರವ್ಯೂಹದಲ್ಲಿ ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿರುವುದು ಯಾವುದಪ್ಪ ಅಂದ್ರೆ ಗುರುಗ್ರಹ ಬರ್ತದ. ನೆನಪಿರ್ಲಿ, ಯಾವುದು ಬರ್ತದ? ಗುರುಗ್ರಹ ಬರ್ತದ. ಅದನ್ನ ಬಿಟ್ರೆ ಎರಡನೇ ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿರುವಂಥ ಗ್ರಹ ಯಾವುದಪ್ಪ ಅಂದ್ರೆ ಶನಿ ಗ್ರಹ ಬರ್ತದ. ಯಾವುದು ಬರ್ತದ? ಶನಿ ಗ್ರಹ ಬರ್ತದ. ಇನ್ನು ಶನಿ ಗ್ರಹದ ಮುಖ್ಯವಾದಂಥ ಒಂದು ಉಪಗ್ರಹ ಯಾವುದಪ್ಪ ಅಂದ್ರೆ ಟೈಟಾನ್ ಅಂತ ಬರ್ತದ. ಟೈಟಾನ್ ಉಪಗ್ರಹ ಅಂತ ಬರ್ತದ. ಇದನ್ನು ಆರನೇ ಶನಿ ಅಂತ ಕರೀತಾರೆ. ಇದನ್ನು ಏನಂತ ಕರೀತಾರೆ? ಇದನ್ನ ಆರನೇ ಶನಿ ಅಂತ ಏನಪ್ಪ ಅಂದ್ರೆ ಕರೀತಾರೆ. ಕೇಳ್ಬೋದು ನಮ್ಮ ನಾಳೆ ಎಕ್ಸಾಮಕ್ಕೆ, ಯಾವ ಉಪಗ್ರಹವನ್ನು ಆರನೇ ಶನಿ ಎಂದು ಕರೆಯುತ್ತಾರೆ ಅಂತ ಏನಪ್ಪ ನಮಗ ಪ್ರಶ್ನೆನ ಕೇಳ್ಬೋದು. ಅದಕ್ಕೆ ರೈಟ್ ಆನ್ಸರ್ ಬಂದು ಏನಾಗ್ತದಪ್ಪ ಅಂದ್ರೆ ಟೈಟಾನ್ ಆಗ್ತದ. ಏನಾಗ್ತದ? ಟೈಟಾನ್ ಆಗ್ತದ. ಇನ್ನು ಶನಿಗ್ರಹದ ಅತಿ ದೊಡ್ಡದಾದ ಉಪಗ್ರಹವಾಗಿದೆ ಈ ಟೈಟಾನ್ ಅನ್ನೋದು. ಏನಪ್ಪ ಅಂದ್ರೆ ಶನಿಗ್ರಹದ ಅತ್ಯಂತ ದೊಡ್ಡದಾದ ಉಪಗ್ರಹವಾಗ್ಯದ. ಇಲ್ಲಿದೆ ನೋಡ್ರಿ, ಇದೇ ಏನಪ್ಪ ಅಂದ್ರೆ ಟೈಟಾನ್ ಉಪಗ್ರಹ. ಎಷ್ಟೊಂದು ದೊಡ್ಡದೈತೆ ನೋಡ್ರಿ. ನೆಕ್ಸ್ಟ್ ಇನ್ನು ಶನಿಗ್ರಹದ ಎರಡನೇ ಅತಿ ದೊಡ್ಡದಾದ ಉಪಗ್ರಹ ಯಾವಪ್ಪ ಅಂದ್ರೆ ರಿಯಾ ಬರ್ತದ. ಯಾವುದು ಬರ್ತದ? ರಿಯಾ ಬರ್ತದ. ನೆಕ್ಸ್ಟ್ ಮೂರನೇದು ಏನಪ್ಪ ಅಂದ್ರೆ ಲ್ಯಾಪಟೆಸ್ ಬರ್ತದ. ನೆಕ್ಸ್ಟ್ ನಾಲ್ಕನೇದು ಏನಪ್ಪ ಅಂದ್ರೆ ಡಿಯೋನ್ ಬರ್ತದ. ನೆಕ್ಸ್ಟ್ ಐದು ತೀತಸ್ ಬರ್ತದ, ಎನ್ಸಿಲೀಡ್ಸ್ ಬರ್ತದ, ಮೀಮಾಸ್ ಅಂತ ಏನಪ್ಪ ಅಂದ್ರೆ ಇಷ್ಟು ಉಪಗ್ರಹಗಳು ಏನಪ್ಪ ಅಂದ್ರೆ ಪ್ರಮುಖವಾಗಿ ಎಲ್ಲಿ ಕಂಡು ಬರ್ತಾವ ಅಂದ್ರೆ ಶನಿಗ್ರಹದ ಉಪಗ್ರಹಗಳಲ್ಲಿ ಏನಪ್ಪ ಅಂದ್ರೆ ಕಂಡು ಬರ್ತಾವೆ. ಶನಿಗ್ರಹದಲ್ಲಿ ಕಂಡು ಬರುವಂಥ ಇವು ಪ್ರಮುಖವಾದಂಥ ಉಪಗ್ರಹಗಳಾಗ್ಯಾವ. ನೆಕ್ಸ್ಟ್ ಈ ಟೈಟಾನ್ ಉಪಗ್ರಹವನ್ನು ಯಾರು ಸಂಶೋಧನೆ ಮಾಡ್ತಾರಪ್ಪ ಅಂದ್ರೆ ಕ್ರಿಶ್ಚಿಯನ್ ಎಗೆನ್ಸ್ ಅವರು ಏನ್ ಮಾಡ್ತಾರಪ್ಪ ಅಂದ್ರೆ ಇದನ್ನ ಸಂಶೋಧನೆ ಮಾಡ್ತಾರ. ಟೈಟಾನ್ ಉಪಗ್ರಹವನ್ನು ಯಾರು ಸಂಶೋಧನೆ ಮಾಡ್ತಾರ? ಕ್ರಿಶ್ಚಿಯನ್ ಎಗೆನ್ಸ್ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಇದನ್ನ ಸಂಶೋಧನೆ ಮಾಡ್ತಾರ. ಇನ್ನೊಂದು, ಈ ಟೈಟಾನ್ ಉಪಗ್ರಹದಲ್ಲಿ ಏನಾಗ್ತದಪ್ಪ ಅಂದ್ರ ವಾತಾವರಣ ಕಂಡು ಬರ್ತದಲ್ಲಿ. ಏನು ಬರ್ತದ? ವಾಯುಮಂಡಲ ವ್ಯವಸ್ಥೆ ಕಂಡು ಬರ್ತದ. ಅಲ್ಲಿ ಮಳೆ ಆಗ್ತದ. ಏನಾಗ್ತದ ಅಲ್ಲಿ? ಮಳೆ ಆಗ್ತದ. ಇನ್ನ ಇಡೀ ಸೌರವ್ಯೂಹ ಮಂಡಲ ಅಂದ್ರೆ ಸೌರಮಂಡಲವನ್ನು, ಸೌರವ್ಯೂಹವನ್ನು ಅಥವಾ ಸೌರಮಂಡಲವನ್ನು ನಾವು ನೋಡಿದಾಗ ಎರಡನೇ ಅತಿ ದೊಡ್ಡದಾದ ಉಪಗ್ರಹ ಯಾವುದಪ್ಪ ಅಂದ್ರೆ ಟೈಟನ್ ಬರ್ತದ. ಹಾಗಾದ್ರೆ ಮೊದಲನೇ ದೊಡ್ಡದಾದ ಉಪಗ್ರಹ ಯಾವುದಪ್ಪ ಅಂದ್ರೆ ಗ್ಯಾನಿಮೇಡ ಬರ್ತದೆ. ಯಾವುದು ಬರ್ತದ? ಗ್ಯಾನಿಮೇಡ ಬರ್ತದ. ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡದಾದ ಉಪಗ್ರಹ ಗ್ಯಾನಿಮೇಡ. ಎರಡನೇ ದೊಡ್ಡದಾದ ಉಪಗ್ರಹ ಯಾವುದಪ್ಪ ಅಂದ್ರೆ ಟೈಟನ್ ಬರ್ತದ. ಅದೇ ರೀತಿಯಾಗಿ ಶನಿ ಗ್ರಹದಲ್ಲಿ ಅತ್ಯಂತ ದೊಡ್ಡದಾದ ಉಪಗ್ರಹ ಅಂದ್ರೆ ಟೈಟನ್ ಬರ್ತದ. ಎರಡನೇ ದೊಡ್ಡದಾದ ಉಪಗ್ರಹ ಯಾವುದಂದ್ರ ರಿಯಾ ಬರ್ತದ. ಯಾವುದು ಬರ್ತದ? ರಿಯಾ ಬರ್ತದ. ವಾಯುಮಂಡಲ ವ್ಯವಸ್ಥೆಯನ್ನು ಹೊಂದಿರುವಂಥ ಏಕೈಕ ಉಪಗ್ರಹ ಯಾವುದಪ್ಪ ಅಂದ್ರೆ ಟೈಟನ್ ಬರ್ತದ. ಯಾವುದು ಬರ್ತದ? ಟೈಟನ್ ಬರ್ತದ. ಆತ್ಮೀಯ ಸ್ನೇಹಿತರೆ, ಇಲ್ಲಿವರೆಗೆ ನಮ್ಮ ವಿಡಿಯೋ ನೋಡಿದಂಥ ತಮಗೆಲ್ಲರಿಗೂ ಏನಪ್ಪ ಅಂದ್ರೆ ಹೃತ್ಪೂರ್ವಕವಾದ ಧನ್ಯವಾದಗಳು.